ಅವಕಾಶ ಕೊಟ್ಟಿದ್ದಾರೆ. ಸ್ನೇಹಿತರೆ, ಎಲ್ರಿಗೂ ಮೊದಲನೇದಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತೀನಿ. 1857ರಿಂದ ಶುರುವಾಗಿ 1947ರವರೆಗೆ ಏನು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು, ಅದು ಮಂದಗಾಮಿಗಳಾಗಿರ್ಬೋದು, ತೀವ್ರಗಾಮಿಗಳಾಗಿರ್ಬೋದು, ಕ್ರಾಂತಿಕಾರಿಗಳಾಗಿರ್ಬೋದು. ಕ್ರಾಂತಿಕಾರಿಗಳಲ್ಲಿ ಹೇಳೋದಾದ್ರೆ ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಆಗಿರ್ಬೋದು. ಈ ಚಂದ್ರಶೇಖರ್ ಆಜಾದ್ ಏನಿದ್ದಾರೆ, ಒಂದ್ಸರಿ ಒಂದು ಘಟನೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಈ ಪೊಲೀಸರು ಬ್ರಿಟಿಷರ ಮೇಲೆ ಒಂದು ಕಲ್ಲನ್ನು ಹೊಡಿತಾರೆ. ಆ ಟೈಮಲ್ಲಿ ಅವನ್ನ ಕರ್ಕೊಂಡೋಗಿ ಜಡ್ಜ್ ಮುಂದೆ ನಿಲ್ಲಿಸ್ತಾರೆ. ಅವರು ಜಡ್ಜ್ ಕೇಳ್ತಾರೆ, ನಿನ್ನ ಹೆಸರೇನು ಅಂತ. ಅವ್ರು ಹೇಳ್ತಾರೆ, ನನ್ನ ಹೆಸರೇ ಆಜಾದ್ ಅಂತಂದ್ರೆ ನನ್ನ ಹೆಸರೇ ಸ್ವಾತಂತ್ರ್ಯ ಅಂತ ಚಂದ್ರಶೇಖರ್ ಆಜಾದ್ ಹೇಳ್ತಾರೆ. ನೀವು ಅಪ್ಪನ ಹೆಸರೇನು ಅಂತ ಕೇಳಿದ್ರೆ, ನಿನ್ನಂತ 10 ಜನರನ್ನ ಬೂಟಿನ ಕೆಳಗಡೆ ಹಾಕೊಳ್ಳುವಂತ ತಾಕತ್ತಿರ್ತಕ್ಕಂತಹ ಸ್ವಾಧೀನತೆಯನ್ನ ಹೊಂದಿರತಕ್ಕಂತಹ ಅವನು ನಮ್ಮಪ್ಪ ಅಂತ ಹೇಳ್ತಾರೆ. ನಿನ್ನ ವಿಳಾಸ ಯಾವುದು ಅಂತ ಕೇಳಿದ್ರೆ, ನನ್ನ ವಿಳಾಸವೇ ಭಾರತ, ನನ್ನ ಮನೆಯೇ ಭಾರತ ಅಂತ ಚಂದ್ರಶೇಖರ್ ಆಜಾದ್ ಹೇಳ್ತಾರೆ. ಮತ್ತೆ ಚಂದ್ರಶೇಖರ್ ಆಜಾದ್ನ ಜೈಲಿನಲ್ಲಿ ಕರ್ಕೊಂಡೋದಾಗ 12 ಚಡಿ ಏಟು ಕೊಡ್ತಾರೆ. ಆ ಚಡಿ ಏಟಿಗೆ ಅವ್ರಿಗೆ ಒಂದು ರಕ್ತ ಎಪ್ಪಕಟ್ಟುತ್ತೆ. ಆ ಒಂದು ಜೈಲಿನ ನಿಯಮದ ಪ್ರಕಾರ 1.25 ರೂಪಾಯಿ ಜೈಲಾಧಿಕಾರಿ ಕೊಡ್ತಾರೆ, ಅದಕ್ಕೆ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ತಗ ಅಂತ. ಅವ್ನು ಹೇಳ್ತಾನೆ ಚಂದ್ರಶೇಖರ್ ಆಜಾದ್, ಆ 1.25 ರೂಪಾಯಿ ತಗೊಂಡೋಗಿ ಬ್ರಿಟಿಷ್ ರಾಣಿ ಕೊಡು, ರಾಣಿ ಕೊಡು, ಅವಳ ಬೂಟ್ ನೆಕ್ತಕ್ಕಂತ ಒಂದು ಇದನ್ನ ನನಗಿಲ್ಲ, ನಿನಗಿದೆ ಅಂತ ಅವರು ಹೇಳ್ತಾರೆ ಚಂದ್ರಶೇಖರ್ ಆಜಾದ್. ಅವರು ಇನ್ನೊಂದು ಮಾತನ್ನ ಹೇಳ್ತಾರೆ, ದುಶ್ಮನೋಂ ಕಿ ಗೋಲಿಯನ್ ಸೆ ಸಾಮ್ನೆ ಆಜಾದಿ ರಹುಂಗಾ ಆಜಾದಿ ಮೇ ಅಂತ ಹೇಳ್ತಾರೆ. ಶತ್ರುಗಳ ಗುಂಡಿಗೆ ಎದೆ ಕೊಡ್ತೀನಿ ಹೊರತು ನಿಮ್ಮಂತ ಬ್ರಿಟಿಷರ ಒಂದು ಇವರಿಗೆ ಎದುರಲ್ಲ ಅಂತ ಹೇಳ್ತಾರೆ. ಹುಟ್ಟುತ್ತಾ ಸ್ವತಂತ್ರ ಹುಟ್ಟಿದೀನಿ, ಸಾಯುತ್ತಾ ಸ್ವತಂತ್ರ ಸಾಯ್ತೀನಿ ಅಂತ ಚಂದ್ರಶೇಖರ್ ಆಜಾದ್ ಹೇಳ್ತಾರೆ. ಸ್ನೇಹಿತರೆ, ಹೀಗೆ ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಮತ್ತೆ ಭಗತ್ ಸಿಂಗ್ ಆಗಿರ್ಬೋದು, ಹೀಗೆ ಹಲವಾರು ಒಂದು ಮಾನವೀಯರ ಒಂದು ಹೋರಾಟದ ಫಲವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ. ಆಯ್ತು, 1947ರ ಸ್ವಾತಂತ್ರ್ಯ ಸಿಕ್ತು. ಅದಾದ ನಂತರ 1947ರ ನಂತರ ದೇಶ ಯಾವ ರೀತಿಯಾಗಿ ವಿಕಸಿತ ಹೊಂತು ಅಂತ ಒಂದಷ್ಟು ವಿಚಾರಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಕನಾಮಿಕಲಿ ಗ್ರೋತ್ ಅಂದ್ರೆ ಆರ್ಥಿಕ ಬೆಳವಣಿಗೆ. ಭಾರತದ GDP 1947ರಲ್ಲಿ 20 ಶತಕೋಟಿ ಇತ್ತು, ಇಂದು 4 ಟ್ರಿಲಿಯನ್ ವರೆಗೂ ಏರಿದೆ. ಮುಂದಿನ ದಿನಗಳಲ್ಲಿ ಅದು 5 ಟ್ರಿಲಿಯನ್ ಮಾಡುವಂತಹ ಉದ್ದೇಶ ಭಾರತ ಸರ್ಕಾರ ಹೊಂದಿದೆ. ಮತ್ತೆ 5ನೇ ಸ್ಥಾನದಲ್ಲಿ ಈಗ ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಂದಿದೆ. ಸ್ನೇಹಿತರೆ, ಹಾಗೆ ಹೇಳೋದಾದ್ರೆ ಇಂಡಸ್ಟ್ರಿಯಲೈಸೇಷನ್, ಈ ಕೈಗಾರಿಕಾ ಕಾರಿಡಾರ್ ಸಹ 1940 ಸ್ವಾತಂತ್ರ್ಯ ಬಂದ ನಂತರ ಜವಾಹರ್ಲಾಲ್ ನೆಹರೂಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ನರೇಂದ್ರ ಮೋದಿ ಅವರಾಗಿರ್ಬೋದು, ಎಲ್ಲವೂ ಸಹ ಕೈಗಾರಿಕೆಗಳನ್ನ ಬೇರೆ ದೇಶದಿಂದ ತರಿಸಿ ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸನ ಭಾರತ ಸರ್ಕಾರಗಳು ಮಾಡಿವೆ. ಉಕ್ಕು ಕೈಗಾರಿಕೆಗಳಾಗಿರ್ಬೋದು, ಜವಳಿ ಕೈಗಾರಿಕೆಗಳಾಗಿರ್ಬೋದು, ಹೀಗೆ ಹಲವಾರು ರೀತಿಯಂತಹ ಒಂದು ಕೈಗಾರಿಕೆಗಳನ್ನ ತಂದು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸನ ಮಾಡಿದೆ. ಮತ್ತೆ ಅಗ್ರಿಕಲ್ಚರ್ ಅಂದ್ರೆ ಕೃಷಿಯಲ್ಲಿ ಇವತ್ತು ಭಾರತ ಸ್ವಾವಲಂಬಿಯಾಗಿದೆ. ಅದು ಉತ್ಪಾದನೆಯಲ್ಲಿ ಯಾವುದೇ ಒಂದು ದೇಶದ ಮೇಲೆ ಇಂದು ಆ ಒಂದು ಇಂಪೋರ್ಟ್ಗೆ, ಆಮದಿಗೆ ಒಂದು ಅವಲಂಬನೆಯನ್ನು ಹೊಂದಿಲ್ಲ. ಮತ್ತೆ ಹೇಳೋದಾದ್ರೆ ಸ್ಪೇಸ್ ಪ್ರೋಗ್ರಾಮು ಇಂದು ಯಾವುದಕ್ಕೂ ಎಲ್ಲದಕ್ಕಿಂತ ಹೆಚ್ಚಾಗಿ ಬಾಹ್ಯಾಕಾಶದಲ್ಲಿ ಚಂದ್ರಯಾನ ಆಗಿರ್ಬೋದು, ಮಂಗಳಯಾನ ಆಗಿರ್ಬೋದು, ಈ ಹಲವಾರು ರೀತಿಯಾದಂಥ ಸಾಧನೆಗಳನ್ನ ಬಾಹ್ಯಾಕಾಶ ಒಂದು ಕ್ಷೇತ್ರದಲ್ಲಿ ಭಾರತ ಮಾಡಿದೆ ಅನ್ನುವಂಥದ್ದು ಹೆಮ್ಮೆಯ ವಿಚಾರ. ಹೀಗೆ ಮತ್ತೆ ನ್ಯೂಕ್ಲಿಯರ್ ಪ್ರೋಗ್ರಾಮ್ಸ್ ಅಂದ್ರೆ ನ್ಯೂಕ್ಲಿಯರ್ ಇದರಲ್ಲಿ ಒಂದು ತಂತ್ರಜ್ಞಾನ ಅಭಿವೃದ್ಧಿ ಪಡಿಸ್ತಾ ಒಂದು ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಕೆಲಸನ ಸಹ ಭಾರತ ಸರ್ಕಾರಗಳು ಮಾಡ್ತಾ ಇದೆ. ಮತ್ತೆ IT software ಸಹ ಭಾರತ ಈಗ ಬಹಳಷ್ಟು ಮುಂದಿದೆ. ಇಡೀ ಜಗತ್ತಿಗೆನೆ ಒಂದು ಜಾಗತಿಕ ನಾಯಕನಾಗಿ IT software ಅಲ್ಲಿ ಹೊರಹೊಮ್ಮಿದೆ. ಒಂದು ಇಡೀ ವಿಶ್ವವೇ ನಮ್ಮ ಬೆಂಗಳೂರಿನತ್ತ ತಿರುಗಿ ನೋಡ್ತಾ ಇದೆ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ. ಮತ್ತೆ ಪ್ರಜಾಪ್ರಭುತ್ವ ಮತ್ತು ಆಡಳಿತ 1947ರಿಂದ ಇಲ್ಲಿವರೆಗೂ ಸರಿಯಾಗಿ ಪ್ರಜಾಪ್ರಭುತ್ವ ಮತ್ತು ಇದರಲ್ಲಿ ಚುನಾವಣೆಗಳು ನಿಯಮಿತವಾಗಿ ನಡ್ಕೊಂಡ್ ಬರ್ತಾ ಇದಾವೆ, ಯಾವುದೇ ಗಲಭೆಗಳಿಲ್ದಂಗೆ, ಯಾವುದೇ ಒಂದು ಅಡೆತಡೆ ಇಲ್ದಂಗೆ.
ಯಾರ ಮಗಳ ನೀನು? ನಮ್ಮ ಅಪ್ಪಾಜಿ.
ಇವಾಗ ನೀವು ಬಾಂಗ್ಲಾದೇಶ್ ನೋಡ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತು, ಈಗ ಅಲ್ಲಿ ಮಿಲಿಟರಿ ಆಡಳಿತ ವ್ಯವಸ್ಥೆ ಬಂದಿದೆ. ಆದ್ರೆ ನಮ್ಮ ದೇಶದಲ್ಲಿ ಅವತ್ತಿಂದ ಯಾವ ರೀತಿ ನಡ್ಕೊಂಡ್ ಬಂದಿದೆ, ಇವಾಗೂ ಸಹ ನಡ್ಕೊಂಡ್ ಬರ್ತಾ ಇದೆ. ಮತ್ತೆ ಸೋಷಿಯಲ್ ರಿಫಾರ್ಮ್ಸ್, ಅವ್ರು ಹೇಳ್ತಾ ಇದ್ರು ಪ್ರತಿಜ್ಞಾ ಅವರು ನಮ್ಮ ಕ್ಲಾಸ್ಮೇಟು, ಹೆಣ್ಮಕ್ಳಿಗೆ ಅವಕಾಶ ಇಲ್ಲ ಅಲ್ಲೂ ಇಲ್ಲ ಅಂತ. ಇವತ್ತು ನಮ್ಮ ರಾಷ್ಟ್ರಪತಿಗಳು ಸಹ ಒಬ್ಬ ಹೆಣ್ಣು ಮಗಳು ದ್ರೌಪದಿ ಮುರ್ಮು, ಬುಡಕಟ್ಟು ಜನಾಂಗದಿಂದ ಬಂದಿರತಕ್ಕಂತಹ ಹೆಣ್ಣು ಮಗಳು. ಮತ್ತೆ ಫೈನಾನ್ಸ್ ಮಿನಿಸ್ಟರ್ ಸಹ ಒಬ್ಬ ಹೆಣ್ಣು ಮಗಳು ನಿರ್ಮಲಾ ಸೀತಾರಾಮನ್. ಮತ್ತೆ ರಾಜ್ಯಸಭೆಗೆ ಆಯ್ಕೆ ಆಗಿರ್ತಕ್ಕಂತಹ ನಿರ್ಮಲಾ ಸೀತಾರಾಮನ್, ಅದು ಕರ್ನಾಟಕವನ್ನು ಪ್ರತಿನಿಧಿಸ್ತಾ ಇದ್ದಾರೆ ಅವರು ನಿರ್ಮಲಾ ಸೀತಾರಾಮನ್. ಹೀಗೆ ಎಲ್ಲಾ ಕ್ಷೇತ್ರಗಳು ಸಹ ಹೆಣ್ಣು ಮಕ್ಕಳಿಗೆ ಅವಕಾಶ ಇದೆ. ಈ ತಪ್ಪು ಕಲ್ಪನೆ ಏನಿದೆ, ಹೆಣ್ಮಕ್ಳಿಗೆ ಅವಕಾಶ ಇಲ್ಲ ಅದು ಇದು ಅಂತ, ಎಲ್ಲ ತಪ್ಪು ಕಲ್ಪನೆ ಬಿಟ್ಟು ಎಲ್ಲಾ ಕ್ಷೇತ್ರಗಳು ಸಹ ಅವ್ರಿಗೆ ಅವಕಾಶ ಇದೆ, ಅದನ್ನ ಬಳಸ್ಕೊಬೇಕು ಅಂತ ಕೇಳ್ಕೊಂತೀನಿ. ಮತ್ತೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ, ಇವಾಗ ಸುವರ್ಣ ಚತುಷ್ಕೋನ ರಸ್ತೆಗಳಾಗಿರ್ಬೋದು, ಮತ್ತೆ ಈ ವಾಜಪೇಯಿ ಅವರ ಕಾಲದಲ್ಲಿ ಗ್ರಾಮೀಣ ಸಡಕ್ ಅಂತ ಯೋಜನೆಗಳು ತಂದು ಹಳ್ಳಿ ಹಳ್ಳಿಗೂ ರಸ್ತೆಗಳನ್ನ ಮಾಡಿದ್ರು. ಯಾವುದೇ ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನಮ್ಮ ದೇಶದಲ್ಲಿ ಸರಿಯಾಗಿದೆ ರಸ್ತೆಗಳೆಲ್ಲ. ಮತ್ತೆ ವಿಮಾನ ನಿಲ್ದಾಣಗಳಾಗಿರ್ಬೋದು, ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಕ್ಕಂಥ ಉದ್ದೇಶ ನಮ್ಮ ನರೇಂದ್ರ ಮೋದಿ ಅವರು ಹೊಂದಿದ್ದಾರೆ. ಮತ್ತೆ ದೂರ ಸಂಪರ್ಕ ಕ್ಷೇತ್ರದಲ್ಲಿ, ಮತ್ತೆ ಏರ್ಲೈನ್ಸ್, ವಿಮಾನ ನಿಲ್ದಾಣಗಳಾಗಿರ್ಬೋದು, ಮತ್ತೆ ರೈಲ್ವೆ ಸಂಪರ್ಕ ಆಗಿರ್ಬೋದು, ಸಾರಿಗೆ ಸಂಪರ್ಕ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳು ಸಹ ಭಾರತ ಈಗ ಮುಂದುವರೆದಿದೆ. ಮತ್ತೆ ಶಿಕ್ಷಣ ಮತ್ತು ಆರೋಗ್ಯ, ಶಿಕ್ಷಣ ಕ್ಷೇತ್ರದಲ್ಲಿ ಹೇಳೋದಾದ್ರೆ ಏಮ್ಸ್ಗಳು ಮತ್ತೆ IITಗಳು, ಈಗ ವಿಶ್ವವಿದ್ಯಾಲಯಗಳ ಸ್ಥಾಪನೆ ಆಗ್ತಾ ಇದೆ.
ಸಂಜೆವರೆಗೂ ಐತಣ್ಣ ನಿಂದು ಕೆಲಸ ಆಯ್ತಾ? ಕೆಲಸ ಆಯ್ತಾ? ಇಲ್ಲ, ಸಂಜೆವರೆಗೂ. ಸಂಜೆವರೆಗೂ ಎಷ್ಟು ಗಂಟೆಗೆ?
ಮತ್ತೆ ಮೊನ್ನೆ ತಾನೇ ನಳಂದ ವಿಶ್ವವಿದ್ಯಾಲಯ ಸಹ ಉದ್ಘಾಟನೆ ಮಾಡಿದ್ರು ಬಿಹಾರದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು.
ಬರ್ತೀರಾ? ಇಲ್ಲ, ನಾನು ಬಸ್ಸು ಫಸ್ಟ್. ಅಲ್ಲ, ಬರ್ತೀರಾ ಅಂತ.
ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ಹೇಳೋದಾದ್ರೆ ಭಾರತ ಸರ್ಕಾರ ಆಯುಷ್ಮಾನ್ ಭಾರತ್ ಅಂತ ಯೋಜನೆಗಳಾಗಿರ್ಬೋದು, ಮತ್ತೆ ಜನೌಷಧಿ ಕೇಂದ್ರ ಅಂತ ಒಂದು ಮೆಡಿಸಿನ್ ಸೆಂಟರ್ಗಳಾಗಿರ್ಬೋದು, ಕಡಿಮೆ ದರದಲ್ಲಿ ಉಚಿತ ಒಂದು 5 ಲಕ್ಷದವರೆಗೆ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಬಡವರಿಗೆ ಉಚಿತವಾದಂತಹ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ.
ಹಾಂ, ಕೊಡಿಸ್ತೀನಿ, ಹೋಗೋಣ.
ಮತ್ತೆ ಸ್ನೇಹಿತರೆ ಹೇಳೋದಾದ್ರೆ ವಿದೇಶಿ ನೀತಿ, ಇವತ್ತೇನಿದೆ ನಮ್ಮ ರಾಜತಾಂತ್ರಿಕ ಒಂದು ಸಂಬಂಧಗಳು ಒಟ್ಟು 150 ರಾಷ್ಟ್ರಗಳಿಂದ ಒಂದು ಸಂಬಂಧವನ್ನ ಹೊಂದಿದೆ.
ಸ್ಟೂಡೆಂಟ್ಗಳನ್ನ ಒಂದ್ ಮೂರ್ನಾಲ್ಕು ಜನ ಇರ್ಬೋದು ಹೆಣ್ಮಕ್ಳು ನಮ್ಮ ಕ್ಯಾಂಟೀನ್ಗೆ ಬರ್ತಾ ಇದ್ರಣ್ಣ ಅಂತ ಹಾಸ್ಟೆಲ್
ಮತ್ತೆ ಡಿಫೆನ್ಸ್ ಮತ್ತೆ ಸೆಕ್ಯೂರಿಟಿ, ಈ ಡಿಫೆನ್ಸ್ ಸಿಸ್ಟಮ್ ಅಲ್ಲಿ ಆಲ್ ಓವರ್ ವರ್ಲ್ಡ್ ಅಲ್ಲಿ ಡಿಫೆನ್ಸ್ ಅನ್ನ ಒಳ್ಳೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ.
ಅಲ್ವಾ? ಒಂದ್ ಮೂರ್ನಾಲ್ಕು ಜನ ಇದ್ದಾರೆ.
ಯಾವ ದೇಶಕ್ಕೂ ಬಗ್ಗಲ್ಲ ಜಗ್ಗಲ್ಲ ಅನ್ನುವಂತ ರೀತಿಯಲ್ಲಿ ಮಿಲಿಟರಿಯಲ್ಲಿ ಒಂದು ಸಾಧನೆಯನ್ನ ಮಾಡ್ತಾ ಇದ್ದಾರೆ.
ಬಿಡಿಯ ಪೂಜೆ ಆಮೇಲೆ.
ಮತ್ತೆ ಈ ಜಾಗತಿಕ ಸಂಸ್ಥೆಗಳಂತಹ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಗಿರ್ಬೋದು, ಇಂಥ ಯುನೆಸ್ಕೋ ಆಗಿರ್ಬೋದು, ಎಲ್ಲ ಕಡೆಯಲ್ಲೂ ಸಹ, ಮತ್ತೆ ರಾಷ್ಟ್ರೀಯ ಭದ್ರತಾ ಮಂಡಳಿಯಲ್ಲೂ ಸಹ ಅಲ್ಲಿ ಕಾಯಂ ಸದಸ್ಯತ್ವ ಕೊಟ್ಟಿಲ್ಲ. ಅದಕ್ಕೂ ಸಹ ಭಾರತ ಪ್ರಯತ್ನ ಪಡ್ತಾ ಇದೆ ರಾಷ್ಟ್ರೀಯ ಭದ್ರತಾ ಒಂದು ಮಂಡಳಿಯಲ್ಲಿ ಸ್ಥಾನ ಪಡೆಯೋದಕ್ಕೆ. ಮತ್ತೆ ಸೈಂಟಿಫಿಕ್ ರಿಸರ್ಚ್ ಆಗಿರ್ಬೋದು, ಈ ಜೈವಿಕ ತಂತ್ರಜ್ಞಾನ ಆಗಿರ್ಬೋದು, ರಿನ್ಯೂವಲ್ ಎನರ್ಜಿ ಆಗಿರ್ಬೋದು, ಮತ್ತೆ ಈ ರೀತಿಯಾಗಿ ಎಲ್ಲ ಕ್ಷೇತ್ರಗಳು ಸಹ ಪ್ರಗತಿಯನ್ನ ಕಾಣ್ತಾ ಇದೆ. ಅಂತಾರಾಷ್ಟ್ರೀಯ ಮಾನ್ಯತೆ ಮತ್ತೆ ಜಾಗತಿಕ ಮಟ್ಟದಲ್ಲಿ ಭಾರತ ಈಗ ಬಹಳ ಅತಿ ಒಂದು ದೊಡ್ಡದಾಗಿ, ಅಂದ್ರೆ ಬಹಳ ವಿಶ್ವಗುರುವಾಗಿ ರೂಪುಗೊಳ್ತಾ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ 1947ರ ನಂತರ ಹೀಗೆ ಹಲವಾರು ಇವೆಲ್ಲ ಏನ್ ಹೇಳಿದೆ ನಾನು, ಅವು ಪ್ರಗತಿಯನ್ನು ಸೂಚಿಸ್ತವೆ. ಕೆಲವೊಂದು ಲೋಪದೋಷಗಳಿವೆ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಆದ್ರೆ ಪ್ರಗತಿಯನ್ನ ಸೂಚಿಸ್ತವೆ. ಇನ್ನ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಅಂತಹ ವ್ಯಕ್ತಿಗಳು ಬಂದ್ರೆ ದೇಶ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ ಅನ್ನುವಂತ ಮಾತನ್ನು ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದಾಗಿ ನಮ್ಮ ಡೈರೆಕ್ಟರ್ ಸರ್ ಶಿರಾಲಿ ಸರ್ ಬಂದಿದ್ದಾರೆ. ಮತ್ತಷ್ಟು ನಮಗೆ ಶೈಕ್ಷಣಿಕ ಪ್ರಗತಿಯ ಪ್ರೋತ್ಸಾಹ ನೀಡ್ತಾರೆ ಅನ್ನುವಂತಹ ನಂಬಿಕೆಯನ್ನ ನಾನು ಇಟ್ಕೊಂಡಿದ್ದೀನಿ. ಅವ್ರಿಗೂ ಸಹ ಹಾರ್ಟ್ಲಿ ನಮ್ಗೆ welcome ಅನ್ನ ಮಾಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.